ಮೂಷಿಕ ವಾಹನ ಮೋದಕ ಹಸ್ತ, ಚಾಮರ ಕರ್ಣ ವಿಳಂಬಿತ ಸೂತ್ರ, ವಾಮನ ರೂಪ ಮಹೇಶ್ವರ ಪುತ್ರ, ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಇವತ್ತೇನು ಜೈ ಮಾರುತಿ ನಗರ ಬಡಾವಣೆ ನಂದಿನಿ ಲೇಔಟ್ ವಿಭಾಗದಲ್ಲಿ ಕನ್ನಡ ಯುವಕರ ವೇದಿಕೆ ವತಿಯಿಂದ ನನ್ನೆಲ್ಲ ಆತ್ಮೀಯ ಯುವಕ ಮಿತ್ರರು ಇಪ್ಪತ್ನಾಲ್ಕನೇ ವರ್ಷದ ಗಣೇಶೋತ್ಸವದೊಂದಿಗೆ ಹಳ್ಳಿಯ ಸೊಗಡನ್ನು ನೆನೆಯುತ್ತಾ ಇವತ್ತು ರಾಗಿ ಮುದ್ದೆ ಊಟವನ್ನು ಇಲ್ಲೇನು ಅನ್ನದಾನವನ್ನಾಗಿ ಏರ್ಪಡಿಸ್ತಿದ್ದಾರೆ. ನಿಜವಾಗೂ ಇದು ಅಭಿನಂದನಾರ್ಹ. ಯಾಕಂದರೆ ಯಾವುದೇ ಉತ್ಸವಗಳು ಮಾಡೋದ್ರ ಜೊತೆಗೆ ನಮ್ಮ ಕಲೆ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರವನ್ನು ಉಳಿಸಿ ಬೆಳೆಸೋದ್ರಲ್ಲಿ ನನ್ನೆಲ್ಲ ಯುವಕ ಮಿತ್ರರು ನಿಜವಾಗೂ ಇವತ್ತು ಪ್ರಮುಖ ಪಾತ್ರ ವಹಿಸ್ತಿದ್ದಾರೆ. ಇದರಲ್ಲಿ ಯಾವುದೇ ಧರ್ಮ, ಯಾವುದೇ ಜಾತಿ ಇಲ್ಲ, ಎಲ್ಲ ಧರ್ಮದವರು ಇದ್ರಲ್ಲಿ ಸೇರಿಕೊಂಡು ಎಲ್ಲ ವರ್ಗದವರು ಸೇರ್ಕೊಂಡು ಬಡವ ಕೀಳು ಅನ್ನೋ ಎಲ್ಲ ನನ್ನ ಯುವಕ ಮಿತ್ರರು ಸ್ವಶಕ್ತಿಯಿಂದ ಸ್ವ ಇಚ್ಛೆಯಿಂದ ಮಾಡ್ತಿದ್ದಾರೆ. ನಿಜವಾಗೂ ಇದು ಒಂದು ಮಾದರಿ ಅಂತ ಹೇಳ್ಬೋದು. ಇವ್ರಿಗೆಲ್ಲರಿಗೂ ಆ ಭಗವಂತ ವಿಘ್ನೇಶ್ವರ ಇರ್ಬೋದು, ಇಲ್ಲಿರುವಂಥ ಎಲ್ಲ ಪರಿವಾರ ದೇವತೆಗಳಿಗೂ ಅವ್ರಿಗೆ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಹೆಚ್ಚಿನ ರೀತಿಯಲ್ಲಿ ಶಕ್ತಿಯನ್ನು ಕೊಟ್ಟು ಇಂಥ ಕಾರ್ಯಕ್ರಮಗಳನ್ನು ಹೆಚ್ಚಿನ ರೀತಿ ಮಾತಾ ಮಾಡಲಿ ಅಂತ ಹಾರೈಸ್ತಾ ಅವ್ರ ಕುಟುಂಬದವ್ರಿಗೂ ಅವ್ರ ತಂದೆ ತಾಯಿಯವ್ರಿಗೆಲ್ಲ ಎಲ್ಲ ಶುಭವಾಗಲಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಇದೊಂಥರ ಗ್ರಾಮೀಣ ಪ್ರದೇಶದಿಂದ ಬಂದು ನೆಲೆಸಿದಂಥ ಜನಗಳೇ ಇಲ್ಲಿ ನಮ್ಮಲ್ಲಿ ಜಾಸ್ತಿ ಇರೋದ್ರಿಂದ ಬಹುಶಃ ಯಾವುದೇ ರೀತಿಯ ಸೊಗಡು ನೋಡಿ, ಯುಗಾದಿಗೆ ಮುಂಚೆ ನಡೆಯುವಂಥ ನಾಟಿ ಕೋಳಿ ಊಟ ಇರ್ಬೋದು, ಅಣ್ಣಮ್ಮ ಉತ್ಸವ ಆಗಿರ್ಬೋದು, ಯಾವುದೇ ಉತ್ಸವಗಳು, ಗ್ರಾಮೀಣ ಉತ್ಸವಗಳು, ನಾಟಕೋತ್ಸವ, ಬಹುಶಃ ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚು ನಾಟಕಗಳೇನೋ ನಡೀತಿದೆ ಅಂದರೆ ಅದು ಬಹುಶಃ ಬೆಂಗಳೂರು ನಗರದಲ್ಲಿ ಮಾರುತಿ ಬಡಾವಣೆ, ನಂದಿನಿ ಲೇಔಟ್ಗಳಲ್ಲೇ ಹೆಚ್ಚು. ಯಾವುದೇ ಗ್ರಾಮೀಣ ಕ್ರೀಡೆ ಇರ್ಬೋದು, ಯಾವುದೇ ಗ್ರಾಮೀಣ ಉತ್ಸವಗಳಿರ್ಬೋದು, ಅದು ಬೆಂಗಳೂರಿನಲ್ಲಿ ಕಾಣ್ಬೋದು. ಹಳ್ಳಿಯ ಸೊಗಡು ಏನನ್ನ ಬೆಂಗಳೂರಲ್ಲಿ ಇವತ್ತು ಉಳಿಸ್ಕೊಂಡು ಸಂ ಸಂಸ್ಕಾರಯುತವಾಗಿ ಬೆಳೆಸ್ತಿದ್ದಾರೆ ಅಂದರೆ ಅದು ಈ ಬಡಾವಣೆಯ ಯುವಕರು ಅಂತ ಹೇಳೋದಕ್ಕೆ ನಂಗೆ ಭಾಳ ಹೆಮ್ಮೆ ಅನಿಸ್ತದೆ.
ಮೂಷಿಕ ವಾಹನ ಮೋದಕ ಹಸ್ತ, ಚಾಮರ ಕರ್ಣ ವಿಳಂಬಿತ ಸೂತ್ರ, ವಾಮನ ರೂಪ ಮಹೇ.